ವಾಸನೆ ಬೀರುವಂತ ದೈತ್ಯರಾಗಿರುವ, ತಮ್ಮ ಜೀವನವನ್ನೇ ವ್ಯರ್ಥ ಮಾಡಿಕೊಂಡು ಬದುಕನ್ನು ಹಾಳು ಮಾಡ್ಕೊಳ್ತಾ ಇರ್ತಕ್ಕಂಥ, ದುರ್ವಾಸನೆಯನ್ನು ಬೀರ್ತಾ, ಕೆಟ್ಟದ್ದನ್ನು ಬಯಸ್ತಾ, ಕೆಟ್ಟದ್ದನ್ನು ಮಾಡ್ತಾ, ಅದ್ರೊಳಗ ಅಸುರ ಗುಣ ಎನ್ನತಕ್ಕಂಥವ್ರು ದೈತ್ಯರಾದ ಶುಂಭ ನಿಶುಂಭರು ರಣಭೂಮಿಯೊಳಗ ಬಂದಾರೆವ. ಅವ್ರನ್ನ ಸಂಹಾರ ಮಾಡಿಬಿಡು ತಾಯಿ. ಅವರನ್ನ ಸಂಹಾರ ಮಾಡಿದಿ ಅಂತಂದ್ರ ಹೂವಿನಂತ ಬದುಕು ನಮ್ಮದಾಗತ್ತದ. ದೇವತೆಗಳೆಲ್ಲರೂ ಕೂಡ ಒಳ್ಳೆಯದನ್ನು ಬಯಸುವಂಥವ್ರಾದ್ರ ದೈತ್ಯರೆಲ್ಲರೂ ಕೂಡ ದುರ್ವಾಸನೆಯನ್ನು ಬೀರುವಂಥವರು. ಅವರನ್ನ ಸಂಹಾರ ಮಾಡಿಬಿಡು ತಾಯಿ ಅಂತ ತಿಳ್ಕೊಂಡು ಯಾವಾಗ ದೇವನು ದೇವತೆ ಬೇಡಿಕೊಳ್ಳಕತ್ತಾರ, ಬೇಡಿಕೊಳ್ಳುವಂಥ ಸಮಯದೊಳಗೆ ಅಸುರ ಗುಣವುಳ್ಳಂಥವನಾದ ರಕ್ತ ಬೀಜಾಸುರ ಯಾವಾಗ ರಣಭೂಮಿಯೊಳಗೆ ಮಡದು ಬಿದ್ದಾನೆ. ಯಾವಾಗ ರಣಭೂಮಿಯೊಳಗ ರಕ್ತ ಬೀಜಾಸುರ ಮಡದಿದ್ದನ್ನ ಅಣ್ಣ ತಮ್ಮರಾಗಿರ್ತಕ್ಕಂಥ ಶುಂಭ ಮತ್ತು ನಿಶುಂಭರು ರಥವನ್ನ ಏರಿ ಬಂದಾರ, ಆನೆ ಏರಿ ಬಂದಾರ. ಏಳು ನೂರು ಅಕ್ಷೌಣಿ ಸೈನ್ಯವನ್ನ ರಣಭೂಮಿಯೊಳಗ ತಂದು ನಿಲ್ಲಿಸ್ಯಾರ. ಅಣ್ಣನಾಗಿರ್ತಕ್ಕಂಥ ಶುಂಭ, ತಮ್ಮನಾಗಿರ್ತಕ್ಕಂಥವನು ನಿಶುಂಭ ನೋಡಿದ ರಣಭೂಮಿಯನ್ನ ಎಲ್ಲ ದೈತ್ಯರ ಶರೀರದೊಳಗಿರ್ತಕ್ಕಂಥ ರಕ್ತ ಹರಿಯಕತ್ತದ. ಆನೆ, ಕುದುರೆ ಇವರೆಲ್ಲ ಕೈ ಕಾಲು ರುಂಡಗಳೆಲ್ಲವೂ ಕೂಡ ರಕ್ತ ಸಾಗರ ಉಪಾಧಿ ಒಳಗೆ ಹರಿಬೇಕಾದ್ರೆ ತೇಲ್ಕೊಂಡು ಹೊಂಟಾವ. ಏನು ಹೇಳಲು ನಂದೇಶ, ಕೇಳು ರಣಭೂಮಿಯ ವರ್ಣನೆಯನ್ನ. ಮೈಯೆಲ್ಲ ಕಣ್ಣಾಗಿಸಿಕೊಂಡು ಯಾವಾಗ ನಂದಿನಾಥ ಕೇಳಕತ್ತಾನೆ, ಯಪ್ಪ ಹೇಳು ಆ ತಾಯಿಯ ವರ್ಣನೆಯನ್ನ ಕೇಳು ನಂದೀಶ. ಯಾವಾಗ ರಣಭೂಮಿ ಹಿಂಗ ತುಂಬ್ಯದ, ತುಂಬಿದಾಗ ತಮ್ಮನಾಗಿರ್ತಕ್ಕಂಥ ನಿಶುಂಭನಂತ, ಅಣ್ಣ ಒಂದೇ ಒಂದು ಮಾತು, ಒಂದೇ ಸಾರಿ ಅಪ್ಪಣೆ ಕೊಟ್ಟು ಬಿಡ. ಯಾವ ಹೆಣ್ಣನ್ನ ನೀನು ನಿನ್ನ ಕಾಲ ಕೆಳಗ ಬಂದು ಬೀಳ್ಬೇಕಂತೀಯ, ಮುಂದೆಲೆ ಹಿಡ್ಕೊಂಡು ಬಂದು ಆಕೆಯೊಳಗಿರ್ತಕ್ಕಂಥ ಅಹಂಕಾರ, ಆಕೆಯೊಳಗಿರ್ತಕ್ಕಂಥ ಗರ್ವ, ಆಕೆಯೊಳಗಿರ್ತಕ್ಕಂಥ ಸೊಕ್ಕನ್ನ ಕಡ್ದು ತಗೊಂಡು ಬಂದು ನಿನ್ನ ಕಾಲ ಕೆಳಗ ಹಾಕಲಿಲ್ಲ ಅಂತಂದ್ರ ಶುಂಭ ಮಹಾರಾಜನ ತಮ್ಮ ನಿಶುಂಭನೆ ಅಲ್ಲಿವ ಅಂದವ. ಯಾವಾಗ ಶುಂಭ ಮಹಾರಾಜನ ತಮ್ಮ ನಿಶುಂಭ ಆಗಿದ್ದ ಕರೆ ಇತ್ತಂದ್ರ, ನೀವು ಆಡ ಭಾಷೆಯೊಳಗ ಮಾತು ಬಂದಾಗ ಕೆಲವೊಂದು ಸಮಯದೊಳಗಂತೀರಿ ಏನು ಅಂತಂದ್ರ, ಲೇ ತಮ್ಮ ನೀ ಏನ್ರ ನಿಮ್ಮ ಅಪ್ಪನ ಮಗ ಆಗಿದ್ದ ಕರೆ ಇತ್ತಂದ್ರ ಅನ್ನಂಗಿಲ್ಲ ರೀ. ನೀ ಏನಾದ್ರ ನಿಮ್ಮ ಅವ್ವನ ಮಗಳ ಆಗಿದ್ದ ಕರೆ ಇತ್ತಂದ್ರ ಅವ್ರು ಹೆಂಗಿದ್ರ ಹಂಗಿರ ಅಂತಿರಲ್ಲ. ಕೆಲವೊಂದು ಸಮಯದೊಳಗ ನಮ್ಮನ್ನು ನಾವು ಕಾಪಾಡಿಕೊಳ್ಳಕ್ ಹಂಗ ಆಗಾಕ ಬೇಕ್ಯವ. ಯಾಕ ಯಾವ ಸಮಯದೊಳಗ ಯಾವ ಪರಿಸ್ಥಿತಿ ಹೆಂಗ ಬರುತ್ತೋ ಗೊತ್ತಿಲ್ಲ.
ನಮ್ಮ ಮನಿ ಪಕ್ಕಕ್ಕೆ ಬಂದಂತ ಕಷ್ಟ ಬಂದೈತೆ ಅಂತಂದ್ರ ನನ್ನವ್ರಂತ ತಿಳ್ಕೊಂಡು ಒಗ್ಗೂಡ್ಬೇಕಂತ. ನಮ್ಮವ್ರನ್ನ ನಾವು ಕಾಳಜಿ ಮಾಡ್ಕೊಂಡ್ರ ನಮ್ಮವ್ರು ನಮ್ಮ ಬೆನ್ನಿಂದಿರ್ತಾರ. ನಮ್ಮ ಮನಿ ಮಗ್ಗಲ ಬಂದೈತೆ ಅಂತ ತಿಳ್ಕೊಂಡು ನಮ್ಮ ಮನೆ ಬಂದ ಸುಮ್ಮನೆ ಬಿಟ್ಟು ಅಂದ್ರೆ ಮುಂದಲ್ಲ ಒಂದ್ ದಿವಸ ನಮ್ಮ ಮನೆ ಬರೋದ ಕಾರಣ ಬರೋಕಿನ ಮುಂಚೆ ಎಚ್ಚರಗೊಳ್ಬೇಕಂತ. ಯಾವ ಸಮಯದೊಳಗ ಒಳ್ಳೇದು ಬರುತ್ತೋ ಗೊತ್ತಿಲ್ಲ, ಯಾವ ಸಮಯದೊಳಗ ಕೆಟ್ಟದ್ದು ಬರುತ್ತೋ ಗೊತ್ತಿಲ್ಲ. ನೀವು ಮಾಡುವಂತ ಒಳ್ಳೆಯ ಕಾರ್ಯವನ್ನು ಕಂಡು ಅಪಹಾಸ್ಯ ಮಾಡೋರು ಇರ್ತಾರ. ನೀವು ಮಾಡುವಂತ ಒಳ್ಳೆಯ ಕಾರ್ಯವನ್ನು ಕಂಡು ನಿಮ್ಗ ಅಪವಾದವನ್ನು ಕೊಡುವಂತವ್ರು ಇರ್ತಾರ. ನೀವು ಮಾಡುವಂತ ಒಳ್ಳೆಯ ಕಾರ್ಯವನ್ನು ಕಂಡು ನೋಡಿ ಸಹಿಸಲಾರ್ದಂಗ ಹೊಟ್ಟಿ ಕಿಚ್ಚಿನಿಂದ ಹಿಂಗ ಕೈ ತಿಕ್ಕತ್ತಿರ್ತಾರ. ಅವ್ರದ್ದು ತಲೆ ಕೆಡಿಸ್ಕೊಳ್ಳಾರ್ದ ನಮ್ಮ ಕಾರ್ಯವನ್ನು ನಾವು ಮಾಡ್ತಿರ್ಬೇಕಂತ. ಯಾಕ ನೋಡೋ ಮ್ಯಾಲೊಬ್ಬ ಇರ್ತಾನೆ, ಜನಗಳು ಯಾವ ಸಮಯದೊಳಗೆ ಹೆಂಗೆ ಹೊಳ್ತಾರೋ ಗೊತ್ತಿಲ್ಲ. ಜನಗಳು ನೋಡ್ಲಿ ಅಂತ ತಿಳ್ಕೊಂಡು ಮಾಡೋದಲ್ಲ, ಆ ದೇವಿ ನೋಡ್ಲಿ ಅಂತ ಮಾಡ್ಬೇಕಂತ, ಭಗವಂತ ನೋಡ್ಲಿ ಅಂತ ಮಾಡ್ಬೇಕಂತ. ಜಗತ್ತ ಇಷ್ಟ ಐತೆ, ಒಂದೇ ದಿವಸ ಹುಟ್ಟ್ಯದ, ಒಂದು ದಿವಸ ಹೋಗಿ ಬಿಡ್ತದ. ಯಾರಾದ್ರೂ ನಮ್ಮವರು ಅಂತ ಸಿಕ್ಕರಂದ್ರೆ ಎರಡು ಪ್ರೀತಿ ಮಾತು ಮಾತನಾಡ್ರಿ. ನಮ್ಮವರು ಅಂತ ಸಿಕ್ಕರಂದ್ರೆ ಇಷ್ಟ ಅವ್ರನ್ನ ಅಪ್ಕೊಳ್ರಿ. ನಮ್ಮ ಮನೆತನದವರು, ನಮ್ಮ ಕುಟುಂಬದವರು, ನಾವು ಬೇಕಾದವರು, ನಮ್ಮವರು ಅಂತ ತಿಳ್ಕೊಂಡು ಅಪ್ಕೊಳ್ರಿ. ಯಾಕೆ ಹೋದ ಮ್ಯಾಗ ನೀ ಅಪ್ಕೊಳ್ತೀನಿ, ಎರಡು ಮಾತು ಮಾತನಾಡ್ತೀನಿ ಅಂದ್ರೆ ಸಮಯ ಸಿಗೋದಿಲ್ಲ. ಇದ್ದಾಗ ಕಳ್ಕೊಂಡ ಮೇಲೆ ಟ್ರೈನ್ ಹೋದ ಮ್ಯಾಗ ಟಿಕೆಟ್ ತೊಗೊಂಡ್ರೆ ರೊಕ್ಕ ವ್ಯರ್ಥ, ಟಿಕೆಟು ವ್ಯರ್ಥ. ಜೀವ ಇದ್ದಂಥ ಸಮಯದೊಳಗ ಎಲ್ಲರೂ ಕೂಡ ಬೇಕಾಗಿ ಹೋಗೋದು ಮನುಷ್ಯನ ಗುಣಧರ್ಮ ಏನದಲ್ಲ, ಒಳ್ಳೆಯ ಗುಣ ಇರ್ಬೇಕು ವಿನಃ ದುರ್ವಾಸನೆ ಗುಣ ಇರಬಾರ್ದಂತ. ಎಲ್ಲರೂ ಕೂಡ ಮನ್ನಿಸುವಂತ ಗುಣ ಇರಬೇಕು ವಿನಃ ಅಸಹ್ಯದಿಂದ ಮಾತಾಡುವಂಥ ಗುಣ ಇರಬಾರ್ದಂತ. ಎದುರಿಗಿದ್ದಾಗ ಒಂದು ರೀತಿ ಮಾತನಾಡೋದು, ಎದುರಿನಿಂದ ಹಿಂದೆ ಹೋದ್ಮ್ಯಾಗ ಒಂದು ರೀತಿ ಮಾತನಾಡೋದು, ಈ ಗುಣ ಇತ್ತಂದ್ರೆ ರಾಕ್ಷಸರಿಗೂ ನಮಗೂ ಏನು ವ್ಯತ್ಯಾಸ ಇಲ್ಲ, ಏನು ವ್ಯತ್ಯಾಸ ಇಲ್ಲ. ಕಾರಣ ದೈತ್ಯನಾಗಿರ್ತಕ್ಕಂಥ ನಿಶುಂಭ ಅಂತಾನ ಆ ಹೆಣ್ಣನ್ನ, ಆಕೆ ಸೊಕ್ಕನ್ನ, ಆಕೆ ಗರ್ವವನ್ನ ಮುರುತ್ತಂದು ನಿನ್ನ ಪಾದಕ್ಕೆ ಹಾಕ್ತೀನಿ, ಅಪ್ಪಣೆ ಕೊಡು ಅಣ್ಣ ಅಂದವ. ಶುಂಭ ಮಹಾರಾಜ ಅಂದ, ಬಲೆ ತಮ್ಮ ಬಲೆ ಅಂದವ. ಬರಬರೈತ್ ನೀ ಕೇಳೋದು, ನೀ ಕೇಳಕತ್ತಿದ್ ಯಾವುದು ಕೂಡ ಸುಳ್ಳಲ್ಲ. ನೀನು ಅಣ್ಣನಿಗೆ ತಕ್ಕ ತಮ್ಮನೇ ಆಗಿತ್ತು ಅಂತಂದ್ರ ಅವಶ್ಯವಾಗಿ ನನ್ನಲ್ಲಿ ಹೆಂಗ ಧೈರ್ಯ ಸ್ಥೈರ್ಯ ತಾಕತ್ ಐತಿ, ಹಂಗ ನಿನ್ನಲ್ಲಿ ಕೂಡ ಐತಿ ತಮ್ಮ. ನಮ್ಮ ಮನೆತನಕ ಹೆಂಗ ಗೌರವಾದ ಕೀರ್ತಿ ಅದ, ಅಣ್ಣ ಹೆಂಗದಾನ ಅದರಷ್ಟು ಗುಣ ತಮ್ಮಗೂ ಕೂಡ ಇರ್ತಂದ ಬಳಿಕ ಹೋಗು ಆಕೆನ ರಣಭೂಮಿ ಕೊಂದ ಬಂದ್ಬಿಡಂದವ. ತಮ್ಮನಾಗಿರ್ತಕ್ಕಂಥ ನಿಶುಂಭ ಧೈರ್ಯದಿಂದ ತನ್ನ ಏಳ್ನೂರು ಅಕ್ಷೌಹಿಣಿ ಸೈನ್ಯವನ್ನು ಕರ್ಕೊಂಡು ಯಾವಾಗ ರಣಭೂಮಿಗೆ ಪ್ರವೇಶವನ್ನು ಮಾಡ್ಯಾನೆ. ಹಿಂಗೆ ಪ್ರವೇಶವನ್ನು ಮಾಡಿದಾಗ ರಣಭೂಮಿಗೆ ತನ್ನ ಕಾಲನ್ನ ಯಾವಾಗ ಹಿಂಗೆ ಒತ್ತಿದ, ರಣಭೂಮಿ ಗರ್ಭ ಬಿಚ್ಚಕತ್ಯಂತ.
ದೇವಾನು ದೇವತೆಗಳು ಹೆದರಕತ್ರಂತ. ತಮ್ಮನಾಗಿರ್ತಕ್ಕಂಥ ನಿಶುಂಭ ಶುಂಭ ಮಹಾರಾಜ್ ಕಿ ಜೈ ಅಂತ ತಿಳ್ಕೊಂಡ ಜಯಘೋಷ ಮಾಡ್ಕೊಂತ ಹೋಗ್ಬೇಕಾದ್ರೆ ದೇವಾನು ದೇವತೆಗಳ ಕಿವಿಗೆ ಕಾಶಿದ ಕೆಬ್ಬಣ ತಗೊಂಡು ಬಡದಂಗ ಆಕಿತ್ತಂತ. ಯಾವಾಗ ಶುಂಭ ಮಹಾರಾಜನ ಜಯಘೋಷ ಮಾಡ್ಕೊಂತ ನಿಶುಂಭ ಯಾವಾಗ ರಣಭೂಮಿಗೆ ಹೋದ, ಹೋದಾಗಂತನಂತ ನಗತನ ಯಕೋಚಿತ ಒಂದ ಹೆಣ್ಣ ದೈತ್ಯನಾಗಿರ್ತಕ್ಕಂಥ ಶುಂಭ ನಿಶುಂಭರನ್ನ ಎದುರಿಸುವಂತವ್ರು ಯಾರು ಇಲ್ಲ ಭೂಮಂಡಲದೊಳಗ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಂತ ತಿಳ್ಕೊಂಡು ನೀ ಅನ್ನಕತ್ತಿ ಅಂದ್ರೆ ನಿನಗೊಬ್ಬ ನಾಯಕದಾನ. ಯಾರು? ಶುಂಭ ಮಹಾರಾಜ. ದೇವಾನು ದೇವತೆಗಳನ್ನೇ ಕಾಲ ಕೆಳಗ ಹಾಕೊಂಡು ತುಳಿದಂತ, ದೇವಾನು ದೇವತೆಗಳನ್ನ ಒದ್ದು ಓಡಿಸಿರುವಂತ, ಇಂದ್ರ ಚಂದ್ರ ಲಕ್ಷ್ಮೀ ಸರಸ್ವತಿ ಎಲ್ಲರೂ ಕೂಡ ಓಡಿಸಿರುವಂತ ಒಡೆಯನಾದ ಅಸೂರನಾದ ಶುಂಭಾಸುರದಾನ ಮಹಾರಾಜ. ಅವನ ಮುಂದೆ ನಿಂದೇನು ನೆಡಂಗಿಲ್ಲ ಅಂತ ನಗಕತ್ತಂತವ. ನಗು ಮುಂದಾಗ ದೇವಿ ಅಂತಳಂತ, ಬಾಪ ಭಾ ನಿಶುಂಭ ಬಾ, ನಿಮಗಾಗಿನೇ ಈ ರಣಭೂಮಿ ಸ್ಥಾಪನೆ ಆಗ್ಯದ. ಈ ರಣಭೂಮಿ ನಿಮಗಾಗಿನೇ ಸ್ಥಾಪನೆ ಆಗ್ಯದ, ನಿಮಗ ಮುಕ್ತಾಯಗೊಳ್ತದ. ನೀವಿಬ್ಬರು ಮಾತ್ರ ಅದ್ರ ರಣಭೂಮಿ ಒಳಗೆ ಬರ್ರಿ ಅಂತ ತಿಳ್ಕೊಂಡು ಕರೆದಾಗ ಅಣ್ಣ ಇರ್ಲಿ ಮೊದಲು ತಮ್ಮನ ಎದುರ್ಸಂದವ. ಅಣ್ಣ ಇರ್ಲಿ ಮೊದಲು ತಮ್ಮನ ಎದುರ್ಸಂದಾಗ ಒಂದು ಕ್ಷಣ ನಿಶುಂಭ ಮಹಾರಾಜ ದೇವಿಗೆ ಮಾಯದಿಂದ ಕಣ್ಣಿ ಕಾಣಲಾರ್ದಂಗ ಬಂದು ಯಾವಾಗ ಗೊತ್ತಾನ ತಾಯಿಯ ವಾಹನವಾಗಿರ್ತಕ್ಕಂಥ ಸಿಂಹವನ್ನು ಮುನ್ನೂರು ಸಾರಿ ತಿರುಗಿಸಿ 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 ನೆಲಕ್ಕೆ ಹೊಡೆದ್ರೆ ಸಿಂಹ ಎಲ್ಲಿದೆ ಅನ್ನೋದು ಗೊತ್ತಾಗಲಿಲ್ಲ ಅಂತ. ಯಾವಾಗ ನಿಶುಂಭ ರಣಭೂಮಿಯೊಳಗ ಯುದ್ಧವನ್ನು ಆಡುವುದಕ್ಕಾಗಿ ಬಂದಾನೆ, ಯಾವಾಗ ನಿಶುಂಭ ಜಯಘೋಷವನ್ನು ಮಾಡ್ತಾನೆ, ಯಾವಾಗ ನಿಶುಂಭನ ಧ್ವನಿಯಿಂದ ಬರುವಂತ ಶಬ್ದವನ್ನು ಕೇಳಿ ಭೂಮಂಡಲ ಗರ್ಭ ಬಿಚ್ಚಕಟ್ಟು ಬಿಚ್ಚುವಂತ ಸಮಯದೊಳಗ ದೇವಾನು ದೇವತೆಗಳಂದ್ರ ಆಯ್ತು, ಹಾಗಾದ್ರೆ ನಮಗೇನು ಉಳಿಗಾಲಿಲ್ಲ, ಯಾಕ ನಮ್ಮ ಕುತ್ತಿಗೆ ಮ್ಯಾಲ ಕತ್ತಿ ಓಡ್ಯಾಡಕತ್ತದ. ಯಾವಾಗ ಕತ್ತಿ ಕುತ್ತಿಗೆ ಬೀಳ್ತೈತೋ ಗೊತ್ತಿಲ್ಲ, ಯಾವಾಗ ರುಂಡ ಕೆಳಗೆ ಬೀಳ್ತೈತೋ ಗೊತ್ತಿಲ್ಲ, ಯಾವಾಗ ಸಾವು ಬರುತ್ತೋ ಗೊತ್ತಿಲ್ಲ. ಮರಣ ಮಾತ್ರ ಕಣ್ಮುಂದ ಕಾಣಕತ್ತದ. ಮೃತ್ಯು ದೇವತೆ ಕಣ್ಣ ಎದುರಿಗೆ ನಾಟ್ಯವನ್ನ ಆಡ್ಲಿಕತ್ತಾಳೆ. ಅದು ಹೆಂಗ ಬೆನ್ ಹತ್ತಿ ಬಂದಾಳ ಅಂತಂದ್ರೆ ಬೆನ್ ಹತ್ಕೊಂಡೇ ಬಂದಾಳ. ಬಿಟ್ಟೆ ನೆಂದರು ಬಿಡದಿ ಮಾಯ ಅನ್ನುವಂಗ ಬೆನ್ ಹತ್ತಿ ಬಂದಾಳ ಮೃತ್ಯು ದೇವತೆ. ನಮ್ಮ ಮೃತ್ಯು ಅದನೋ ಏನು ಶುಂಭ ನಿಶುಂಭರ ಮೃತ್ಯು ಅದನೋ ಗೊತ್ತಾಗೋದು. ದೇವಿ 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 ಶಾಂಭವಿ ಶಾಂಭವಿ ಶಾಂಭವಿ. ಯಾವಾಗ ಎಲ್ಲ ದೇವಾನು ದೇವತೆಗಳು ಹಿಂಗೊಂದಿಷ್ಟ ಬೇಡ್ಕೊಳ್ಳಕತ್ತಾರ, ಬೇಡ್ಕೊಳ್ಳುವಂತ ಸಮಯದೊಳಗ ನಿಶುಂಭ ರಣಭೂಮಿಯೊಳಗ ಯಾವಾಗ ಯುದ್ಧಕ್ಕೆ ಪ್ರವೇಶ ಮಾಡಿದ ತಾಯಿಗೂ ನಿಶುಂಭನಿಗೂ ಯುದ್ಧ ಪ್ರಾರಂಭಗೊಳ್ಳುತ್ತಂತೆ. ಬಿಲ್ ಯುದ್ಧ ಪ್ರಾರಂಭವಾಗುತ್ತದ.
ತನ್ನಲ್ಲಿ ಎಷ್ಟೋ ದೊಡ್ಡದಾಗಿರ್ತಕ್ಕಂಥ ಬಿಲ್ಗಳದಾವ, ಜೀವನ ತೆಗೆಯುವಂಥ ಬಿಲ್ಲದಾವ, ನಾಗದೇವತೆ ಬಿಲ್ಲುಗಳದಾವ, ಇಂದ್ರನ ವಜ್ರಾಯುಧದ ಎಲ್ಲ ಬಿಲ್ಲಿನಿಂದ ತಾಯಿಗೆ ಹೊಡೆದ್ರ ಆ ಎಲ್ಲ ಪೆಟ್ಟನ್ನ ತಾಯಿ ಸಹಿಸಾಕತ್ತಂತ. ಯಾವಾಗ ಬಿಲ್ಲಿನ ವಿದ್ದ ಮುಗುದದ, ಗದಾ ವಿದ್ದ ಪ್ರಾರಂಭ ಮಾಡ್ಯಾರ. ಭೀಮನಂತ ಶರೀರವುಳ್ಳಂತ ನಿಶುಂಭ ಗದವಿದ್ದವನ್ನ ಆಡಬೇಕಾದ್ರೆ ತಾಯಿ ತಪ್ಪಿಸ್ಕೊಳ್ತಾಳೆ. ಹಿಂಗೆ ಯಾವಾಗ ರಣಭೂಮಿಯೊಳಗ ವಿದ್ದ ನಡೀತು ನಡೀತು ನಡೀತು, ತನ್ನ ಏಳು ನೂರು ಅಕ್ಷೌಣ್ಯ ಸೈನ್ಯವನ್ನು ರಣಭೂಮಿಗೆ ಯಾವಾಗ ತಗೊಂಡು ಬಂದಾನೆ, ತಾಯಿ ನಿಶುಂಭ ಯಾವಾಗ ವಿದ್ಯೆ ನಡೆದೈತೆ, ತಾಯಿಯ ವಾಹನ ಸಿಂಹ ಅವನ ಸೈನ್ಯವನ್ನು ನಾಶ ಮಾಡ್ತಾ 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 ಬರ್ತಿತ್ತಂತ. ಹೆಂಗೆ ನೀವು ಕುಡ್ಗೋಲ್ ತೊಗೊಂಡು ಬತ್ತ ಕೊಯ್ತಿರ್ಲಿವ, ಹಂಗೆ ಕೊಯ್ಯಕತ್ತಿತ್ತಂತ. ಅದು ಹಿಡ್ಕೊಳ್ಳೋದು ಕಾರಂತ ತಿನ್ನೋದು, ಹಿಡ್ಕೊಳ್ಳೋದು ರಕ್ತ ಹೀರೋದು, ಹಿಂಗೆ ಹೀರ್ತಾ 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 ಸೈನ್ಯವನ್ನ ಸಿಂಹ ತಿನ್ನುತ್ತಾ ಇದ್ರ ನಿಶುಂಭನಿಗೂ ತಾಯಿಗೂ ಯುದ್ಧ ನಡೀತದ. ಯಾವಾಗ ನಿಶುಂಭ ತಾಯಿಗೆ ಮಾಯದಿಂದ ಬಂದು ಹೊಡಿತಾನ, ಅಣ್ಣನಂತ ಬೇಷ್ ತಮ್ಮ ಬೇಷ್, ಇನ್ನೊಂದು ಹಂಗ ಹೊಡಿ ಶಬಾಷ್ ಅಂದವ. ಏನು ಹೊಡತಾ, ಎಂತ ಪೆಟ್ಟು ಕೊಟ್ಟು ಆಕೆಗೆ ಅಂತಿದ್ದ, ನಗುತ್ತಿದ್ದ ಅಣ್ಣ. ನಗಬೇಕಾದ್ರೆ ನಿಶುಂಭನು ಕೂಡ ಖುಷಿಯಿಂದ ಹೇಳ್ತಿದ್ದ, ಅಣ್ಣ ಈ ಹೆಣ್ಣನ್ನ ಬಿಡುದಿಲ್ಲ ಅಂದವ. ಎಷ್ಟೋ ವರ್ಷಗಳ ಕಾಲ ದೇವಿಗೂ ನಿಶುಂಭನಿಗೂ ಯುದ್ಧ ನಡೆದಾಗ ತಾಯಿ ಅನ್ಲಂತೆ, ಏ ನಿಶುಂಭ, ರಣಭೂಮಿಯೊಳಗ ಅಂತ್ಯದ ಸಮಯ, ಕೊನೆಯ ಸಮಯ, ಯಮನ ಪುರಕ್ಕ ಹೋಗುವಂತ ಸಮಯ ನಿಂದ ಬಂದದ ಅನ್ಲಕ್ಕೆ, ನಿನ್ನ ಜೀವನ ಯಮಪುರಕ್ಕ ಅಟ್ಟಿ ಬಿಡ್ತೇನೆ ಅಂತ ತಿಳ್ಕೊಂಡು ದೇವಿ ಯಾವಾಗಂತಾಳ ನಿಶುಂಭನಂತ, ನನ್ನನ್ನ ಯಮಪುರ ಕಟ್ಟೋದಲ್ಲ ನಿನ್ನನ್ನ ಅಟ್ಟಿ ಬಿಡ್ತೀನಿ ಅಂದವ. ಯಾವಾಗ ನಿನ್ನನ್ನೇ ಯಮಪುರಕ್ಕ ಅಟ್ಟಿ ಬಿಡ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ತಾಯಿ ಅಂತ ಅಂತ ಹಾಗಾದ್ರೆ ನೋಡಂತ ತಿಳ್ಕೊಂಡು ತನ್ನ ಕೈಯೊಳಗಿರ್ತಕ್ಕಂಥ ತ್ರಿಶೂಲದಿಂದ ಒಂದು ಕಡೆಗೆ, ಖಡ್ಗದಿಂದ ಒಂದು ಕಡೆಗೆ, ಕಟಾರಿಯಿಂದ ಒಂದು ಕಡೆಗೆ ಯಾವಾಗ ನಿಶುಂಭನಿಗೆ ಹೊಡ್ಕೊಂತ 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 ಬರ್ತಾಳ. ಹೊಡೆಯುವಂಥ ಸಮಯದೊಳಗೆ ನಿಶುಂಭನ ತಲೆಗೆ ಯಾವಾಗ ಹೊಡಿತಾಳ, ರುಂಡ ಒಂದು ಕಡೆಗೆ, ದೇಹ ಒಂದು ಕಡೆಗೆ ಬಿದ್ದದ. ಸಾಂಬ ಜಯ ನಮಃ. ಯಾವಾಗ ತಮ್ಮನಾಗಿರ್ತಕ್ಕಂಥ ನಿಶುಂಭನ ದೇಹ ಒಂದು ಕಡೆಗೆ, ರುಂಡ ಒಂದು ಕಡೆಗೆ ಬಿದ್ದಾಗ ಬಿದ್ದಾಗ ದೇವಾನ ದೇವತೆ ಅನ್ನಕತ್ರಂತ ಮಡದ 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 ನಿಶುಂಭ ರಣಭೂಮಿಗಳು ಮಡದ ಬಿದ್ದ. ಹಿಂಗೆ ಯಾವಾಗ ಮಡದ ಬಿದ್ದ ಅಂತ ತಿಳ್ಕೊಂಡು ಖುಷಿ ಪಡಕತ್ರ, ಖುಷಿ ಪಡುವಂತ ಸಮಯದೊಳಗ ಆಶ್ಚರ್ಯ ತಾಯಿ ಏನು ಅಂತಂದ್ರ, ದೇಹ ಒಂದು ಕಡೆಗೆ, ರುಂಡ ಒಂದು ಕಡೆಗೆ ಯಾವಾಗ ಬಿದ್ದದ, ನಿಶುಂಭನ ರುಂಡು ಒಂದ ಎಲ್ಲಾ ದೇವನ ದೇವತೆ ಬೆನ್ನ ಹತ್ಯಂತ ನೀವು ಕರ್ಸಕನ್ ರಣಭೂಮಿಗೆ.
ಆಕೆನ ರಣಭೂಮಿಗೆ ನೀವು ಕರ್ಸಿರಿ, ನಿಮ್ಮನ್ನ ಬಿಡಂಗಿಲ್ಲ, ನಿಮ್ಮನ್ನ ತಿಂದ ಬಿಡ್ತೀನಿ ಅಂತ ರುಂಡ್ ಹೊಂಟೈತೆ ಅಂತ. ರುಂಡ ನಿಶುಂಭನ ರುಂಡ ಯಾವಾಗ ದೇಹ ಬಿದ್ದದ ಒದ್ದಾಡಕತ್ತದ ರುಂಡ ದೇವಾನು ದೇವತೆ ಬೆನ್ನ ಹತ್ತೈತಿ. ಅವ್ರನ್ನ ಕತ್ರಂತ ಏನಂತ, ಶುಂಭ ಮಹಾರಾಜ್ ಕಿ ಜೈ, ನಿಶುಂಭ ಮಹಾರಾಜ್ ಕಿ ಜೈ, ನಿಶುಂಭ ಮಹಾರಾಜ್ ಕಿ ಜೈ, ಶುಂಭ ಮಹಾರಾಜ್ ಕಿ ಜೈ. ಯಾಕ ಬೀಸೋ ದೊಣ್ಣಿಂದ ತಪ್ಪಿಸ್ಕೊಂಡ್ರ ನೀನ ದೊಡ್ಡವಂದ್ರ ಅವ್ರು. ಆಮೇಲೆ ದೇವಿ ಹೋಗಿದ್ರಾತಂತ ತಿಳ್ಕೊಂಡು ಹಿಂಗ ಅನ್ಬೇಕಾದ್ರೆ ರುಂಡನ್ನ ಕತ್ಯಂತ ಮೊದಲ ಆಕೆನ ಸಂಹಾರ ಮಾಡಿ ಬಂದ ಮುಂದೆ ನಿಮ್ಮನ್ನು ತೊಗೊಂತೇನಂತಂತ ರುಂಡ. ಆಕೆನ ಸಂಹಾರ ಮಾಡಿ ಮತ್ತೆ ಬರ್ತೇನೆ ತಿಳ್ಕೊಂಡು ಯಾವಾಗ ಹೇಳ್ತದ ರುಂಡ. ಹೇಳಿದಾಗ ಮರಳಿ ಹೋಗಿ ದೇವಿಯ ಪಾದಕ್ಕೆ ಬಿದ್ದು ಆತನ ಆತ್ಮ ದೇವಿಯ ಕೊಳೊಳಗಿರ್ತಕ್ಕಂಥ ಮುತ್ತಿನ ಹಾರದೊಳಗೆ ಸಮರ್ಪಣೆ ಆದಾಗ ಶುಂಭ ಮಹಾರಾಜ ನೋಡಿದ ತಮ್ಮನ ಶರೀರವನ್ನ. ಯಾವಾಗ ರಣಭೂಮಿಯೊಳಗ ತಮ್ಮ ಮಡದ ಬಿದ್ದಾನ, ಶುಂಭ ಮಹಾರಾಜ ರಥದಿಂದ ಕೆಳಗೆ ಇಳಿದು ಬಂದಂತನಂತ ತಮ್ಮನ ದೇಹವನ್ನ ತಮ್ಮನ ತಲೆಯನ್ನ ತೊಡಿ ಮ್ಯಾಗ ಇಟ್ಕೊಂಡು ಕಣ್ಣೀರು ಹಾಕ್ತಾನಂತ. ತಮ್ಮ ಯಾರಿಗಾಗಿ ಈ ಸಂಪತ್ತ, ಯಾರಿಗಾಗಿ ಈ ವೈಡೂರ್ಯ, ಯಾರಿಗಾಗಿ ಮುತ್ತು ರತ್ನ ಸಂಪತ್ತಿದೆ ನಿನಗಾಗಿ? ಯಾಕ ನನಗೊಬ್ಬನೇ ಇರುವವನು ನೀನು ತಮ್ಮ. ದೇವಾನು ದೇವತೆಗಳನ್ನ ಓಡಿಸಿ ಅವರ ಸಂಪತ್ತನ್ನ ಗಳಿಸಿದ್ದ ನಿನ್ನ ಸಲುವಾಗಿ. ಇಂದ್ರ ಚಂದ್ರ ಮೊದಲಾದವರು ನಮ್ಮ ಸೇವಕರಾಗಬೇಕಾಗಿತ್ತಂದ್ರೆ ಅದು ನೋಡಿ ಖುಷಿ ಪಡ್ಬೇಕಂತ ತಿಳ್ಕೊಂಡು ನಿನಗಾಗಿ ಇದನ್ನೆಲ್ಲವನ್ನು ಕೂಡ ಸಂಪಾದನೆ ಮಾಡೀನಿ. ಯಾರಿಗಾಗಿ ಐಶ್ವರ್ಯ ವೈಭೋಗ ಸಂಪತ್ತು ಯಾರಿಗಾಗಿ ತಮ್ಮ, ಯಾರಿಗಾಗಿ?